Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಜಿ ಆರ್ ಬಿ ಸಿಲ್ಕ್ದು ಸೇಲ್ ನಡೀತಾ ಇತ್ತು ರಾಜಲಕ್ಷ್ಮಿ ಕಲ್ಯಾಣ ಮಂಟಪದಲ್ಲಿ. ಸೊ ಅಲ್ಲಿಗೆ ಬಂದಿದ್ದೀನಿ. ಬನ್ನಿ, ಯಾವ್ಯಾವ ಥರ ಕಲೆಕ್ಷನ್ ಇರುತ್ತೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಇದೇ ಟ್ವೆಂಟಿ ಸಿಕ್ಸ್ ಡಿಸೆಂಬರಿಂದ ತರ್ಟಿ ಫಸ್ಟ್ ಡಿಸೆಂಬರ್ವರೆಗೂ ಈ ಸೇಲ್ ನಡೀತಾ ಇದೆ, ಆ, ಸಂಕ್ರಾಂತಿ ಫೆಸ್ಟಿವಲ್ ಸೇಲ್ ಅಂತ. ಸೊ ಟೆನ್ ಪರ್ಸೆಂಟ್ ಆಫ್ ಇರುತ್ತೆ ಎಮ್ ಆರ್ ಪಿ ಮೇಲೆ and buy one get one sarees ಎಲ್ಲ ಇರುತ್ತೆ. ಸೊ ಒಂದು ಸತಿ ಬನ್ನಿ, ಕಲೆಕ್ಷನ್ ಹೇಗಿದೆ ಅಂತ ನೋಡ್ಕೊಂಬರೋಣ, ನಿಮಗೆ ತೋರಿಸ್ತೀನಿ. ಆ್ಯಂಡ್ ಇಷ್ಟ ಆದರೆ ನೀವು ಕೂಡ ಹೋಗಿ ನೋಡ್ಬೋದು. ಹಾಯ್ ಸರ್,
ಹಾಗೆ
ಇವತ್ತು ಯಾವ ಯಾವ ಥರ ಕಲೆಕ್ಷನ್ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಒಂದು ಗ್ಲಿಮ್ಸ್. ಆ್ಯಂಡ್ ಇದೆಲ್ಲ pure
ಎಲ್ಲ pure ma'am, pure pure silk zari
pure silk ಅಂತೆ. ಆ್ಯಂಡ್ ಇದೆಲ್ಲ ಏನು ಪ್ರೈಸ್ ಇರುತ್ತೆ?
wedding collection ma'am. Fif sixteen thousand fifty thousand ತನಕ ಇದೆ ರೇಂಜ್.
ಓಕೆ, ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್. ನಿಮಗೆ ಫಸ್ಟ್ ಈ ಸತಿ ವೆಡ್ಡಿಂಗ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಡಿಫ್ರೆಂಟ್ ಇದೆ, ಲಾಸ್ಟ್ ಟೈಮ್ ತೋರಿಸಿದಕ್ಕಿಂತ ಒಳ್ಳೆ ಒಳ್ಳೆದಿದೆ. ಆ್ಯಂಡ್ ತುಂಬ ಜನ ಲಾಸ್ಟ್ ನಾನು ಒಂದ್ಸತಿ ತೋರಿಸಿದಾಗ ಈ ಸೀರೆ ತುಂಬ ಇಷ್ಟ ಜನ ಪಟ್ರಿ. ಸೊ ಅದು ಸೀರೆ ಇದೆ, ಸೊ ಬಂದು ಚೆಕ್ ಮಾಡ್ಬೋದು. ಓಕೆ, ಇದೊಂದು ತೋರಿಸಿ ಸರ್. ಓಕೆ, ಇದು ನೋಡಿ ಯೂನಿಕ್ ಆಗಿ ಸಖತ್ತ ಇದೆ. ಮದುವೆಗೆ, ರಿಸೆಪ್ಷನ್, ಎಂಗೇಜ್ಮೆಂಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಓಕೆ, ಆ್ಯಂಡ್ ಇದು ಅಷ್ಟೇ, ಇದು ಲಾಸ್ಟ್ ಟೈಮ್ ಕೂಡ ನೋಡಿದ್ದೆ. ಆ್ಯಂಡ್ ಈ ಸ ಈ ಸರಿ ಕೂಡ ಇದೆ. ಆ್ಯಂಡ್ ಇದು ಚೆನ್ನಾಗಿದೆ ನೋಡಿ, ಒಂಥರ ಯೂನಿಕ್ ಕಲರ್,
ಎಲ್ಲ ಜರಿ pure ma'am,
ಜರಿ ಪ್ಯೂರ್. ಓಕೆ, ಇದೆಲ್ಲ ಏನು ರೇಂಜ್ ಇರುತ್ತೆ?
twenty five to thirty
Twenty five to thirty thousand ಆಗುತ್ತೆ. ಇದು ಪ್ಯೂರ್ ಜರಿ ಇರುತ್ತೆ ಆ್ಯಂಡ್ ತುಂಬ ಕ್ಲಾಸಿಕ್ ಲುಕ್ ಇರುತ್ತೆ. ನೋಡ್ತಾ ಇರ್ಬೋದು. ನೋಡಿ, ನಿಮ್ಗೆ ಇಷ್ಟ ಆದರೆ ಬನ್ನಿ. ಇದು ಈ ಸತಿ ಇವರು ಜಯನಗರಲ್ಲಿ ಸೇಲ್ ಹಾಕಿದ್ದಾರೆ, ರಾಜಲಕ್ಷ್ಮಿ ಕಲ್ಯಾಣ ಮಂಟಪ ಅಂತ. ಟ್ವೆಂಟಿ ಸಿಕ್ಸ್ತಿಂದ ತರ್ಟಿ ಫಸ್ಟ್ವರೆಗೂ ಇರುತ್ತೆ.
thirty.
ಸೊ ಬಂದು ಚೆಕ್ ಮಾಡಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಆ್ಯಂಡ್ ತುಂಬ ಒಳ್ಳೆ ಆಫರ್ಸ್ ಇರುತ್ತೆ ಇವ್ರ ಹತ್ರ. ಒಂದಷ್ಟು ಕಲೆಕ್ಷನ್ ಮೇಲೆ ನಿಮಗೆ ಟೆನ್ ಪರ್ಸೆಂಟ್ ಎಲ್ಲ ಡಿಸ್ಕೌಂಟ್ ಇರುತ್ತೆ ಎಮ್ ಆರ್ ಪಿ ಮೇಲೆ. ಸೊ ಚೆನ್ನಾಗಿರುತ್ತೆ ನೋಡಿ, ಸ್ಯಾರೀಸ್ ಎಲ್ಲ ಹೇಗಿದೆ ಏನು ಅಂತ ತೋರಿಸ್ತಾ ಇದ್ದೀನಿ, ನಿಮಗೂ ಇಷ್ಟ ಆಗ್ಬೋದು.
ಏನಿದೆ ಸರ್ ಇದು price?
Twenty five madam.
ಇದು ಟ್ವೆಂಟಿ ಫೈವ್ ತೌಸಂಡ್ ಇದೆ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ನೋಡಿ. ಹ್ಞೂ
Blouse ಈ ಥರ
ಬ್ಲೌಸ್ ಬರುತ್ತೆ. ಹ್ಞೂ ಇದು ನೋಡ್ಬೋದು, ಬ್ಲೂ ಕಲರ್ ತುಂಬ ಚೆನ್ನಾಗಿದೆ, ರಾಯಲ್ ಲುಕ್ ಕೊಡುತ್ತೆ. ಆ್ಯಂಡ್ ಒಳ್ಳೆ ವರ್ಕ್ ಮಾಡ್ಕೊಂಡ್ರೆ ಬ್ಲೌಸ್ಗೆ ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಇದೇನು ಪ್ರೈಸ್ ಇದೆ ಸರ್?
Twenty five madam.
ಇದು twenty five thousand four hundred ಇದೆ. ಇದ್ರ ಮೇಲೆ ಏನಾದ್ರು ಡಿಸ್ಕೌಂಟ್ ಇದೆಯಾ?
Ten percent
M R P ಮೇಲೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಓಕೆ, ಇದು ಚೆನ್ನಾಗಿದೆ. ಆ್ಯಂಡ್ ಇದು ನಿಮಗೆ ಬರೀ ಫಿಫ್ಟೀನ್ ತೌಸಂಡ್ ಆಗುತ್ತೆ. ಓಕೆ,
Sari full ಈ ಥರ.
ಇದು ನೋಡಿ ತುಂಬ ಚೆನ್ನಾಗಿದೆ, unique colour combination. Okay okay ಇದೆಲ್ಲ ಸರ್?
ಇದು six to ten madam.
Okay, ಇದು ಸಿಲ್ಕ್ ಪ್ಯೂರಾ?
Silk pure, silk pure zari pure ಆಗುತ್ತೆ.
ಓಕೆ ಓಕೆ ಇದರಲ್ಲೂ ಅಷ್ಟೇ ತುಂಬ ಒಳ್ಳೆ ಕಲರ್ ಆಪ್ಷನ್ಸ್ ಇದೆ, ಚೆನ್ನಾಗಿದೆ.
ಎಷ್ಟಿದು?
Nine six madam.
Nine thousand six hundred.
Six hundred.
ತುಂಬ ಚೆನ್ನಾಗಿದೆ. ಅದೊಂದು ಸ್ವಲ್ಪ ಡಾರ್ಕ್ ಆ್ಯಂಡ್ ಇದೊಂದು ಸ್ವಲ್ಪ ಲೈಟ್ ಕಲರ್. ಓಕೆ, ಇದೆಲ್ಲ ಏನು ಸೀರೆ?
ಇದೆಲ್ಲ soft silk madam.
Okay
Six thousand ten thousand ಬರುತ್ತೆ.
ಓಕೆ, ಇದೊಂದು ಓಪನ್ ಮಾಡಿ. ಇವಾಗ ಎಲ್ಲರ ಫೇವ್ರೇಟ್ ಕಲರ್ ಆಗಿದೆ ಪರ್ಪಲ್. ನೈಸ್. ಇದೆಷ್ಟು?
Nine
ಇದ್ರ ಮೇಲೂ ಡಿಸ್ಕೌಂಟ್ ಇರುತ್ತಾ?
ten percent
ten percent discount ಇರುತ್ತೆ ಎಮ್ ಆರ್ ಪಿ ಮೇಲೆ. ಸೊ ಬಂದು ಚೆಕ್ ಮಾಡಿ. ಜಯನಗರ ಅಕ್ಕಪಕ್ಕ ಇರೋರೆಲ್ಲ ಒಂದು ಹೆಜ್ಜೆ ಬಂದರೆ ಯಾವ ಥರ ಕಲೆಕ್ಷನ್ ಇದೆ, ಯಾವ ಪ್ರೈಸ್ ರೇಂಜ್ ಇದೆ, ಆಲ್ಮೋಸ್ಟ್ ಎಲ್ಲ ನಿಮಗೆ ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ ಸಿಗುತ್ತಾ ಸ್ಯಾರಿ?
ಹಾಂ, ಸಿಲ್ಕ್ ಮಿಕ್ಸಲ್ಲಿ ಫೈವ್ ಹಂಡ್ರೆಡ್ ಸಿಗುತ್ತೆ.
Starting price five ಹಂಡ್ರೆಡಿಂದ ನಿಮಗೆ ಸ್ಯಾರಿ ಸಿಗುತ್ತೆ.
Starting five hundred.
ಗಿಫ್ಟಿಂಗ್ ಸ್ಯಾರೀಸು ಎಲ್ಲ ಇರುತ್ತೆ. ಸೊ ಬಂದು ಚೆಕ್ ಮಾಡ್ಬೋದು. ಇದರಲ್ಲೂ ನೋಡಿ ಎಷ್ಟು ಕಲರ್ ಆಪ್ಷನ್ಸ್ ಇದೆ. ಇದು ನೋಡಿ ಚೆನ್ನಾಗಿ. ಎಸ್, ನೀವು ಬಂದು ನೋಡಿದ್ರೆ ಒಂದು ಲುಕ್ ಗೊತ್ತಾಗುತ್ತೆ. ಟಚ್ ಮಾಡಿ ಆ್ಯಂಡ್ ಕಲರ್ ಎಲ್ಲ ವಿಡಿಯೋಲ್ಲ ನಿಮಗೆ ಕಲರ್ ಸ್ವಲ್ಪ ಡಿಮ್ ಆಗಿರ್ಬೋದು, ಬಟ್ ಇಲ್ಲಿ ಬಂದು ನೋಡಿದ್ರೆ ನಿಮಗೆ ಕಲರ್ ಆಗಿರ್ಬೋದು, ಬಟ್ಟೆ ಹೇಗಿದೆ ಅಂತ ನೀವು ಟಚ್ ಮಾಡಿ ಫೀಲ್ ಮಾಡ್ಬೋದು ಆ್ಯಂಡ್ ನೋಡಿ ತಗೋಬೋದು. ಒಂದ್ಸತಿ ಬಂದು ನೋಡಿ, ಕಲೆಕ್ಷನ್ಸ್ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಆ್ಯಂಡ್ ಇದೆಲ್ಲ silk cotton sarees, last time ಕೂಡ ತೋರಿಸಿದೆ. ಇದರಲ್ಲೂ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಇದರಲ್ಲಿ ಒಂದು ಎರಡು ತೋರಿಸಿ ಸರ್.
Thousand five
ಇದೆಲ್ಲ ಬರೀ ತೌಸಂಡ್ ಸೆವೆನ್ ನೈಂಟಿ ಫೈವ್ ರುಪೀಸಿಗೆ ಸಿಗುತ್ತೆ.
ಓಕೆ, ತುಂಬ ಜನ ಬಂದು ತಗೊತಾ ಇದ್ದಾರೆ. ಸೊ ನೀವು ಬನ್ನಿ, ಇವತ್ತೇ ಹಾಕಿರೋದು ಫಸ್ಟ್ ಡೇ ಸೇಲ್, ಇನ್ನು ತರ್ಟಿ ಫಸ್ಟ್ವರೆಗೂ ಇರುತ್ತೆ. ನೀವು ಬಂದು ಚೆಕ್ ಮಾಡ್ಬೋದು. ಆ್ಯಂಡ್ ಇದರಲ್ಲೂ ಅಷ್ಟೇ ತುಂಬ ಪ್ರಿಟಿ ಕಲರ್ಸ್ ಇದೆ, ನೋಡ್ಬೋದು. ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಇರುತ್ತೆ ನಿಮಗೆ. Pink, orange, blue, maroon, green. This green is pretty nice. And ಇದೆಲ್ಲ
ಇದು silver zari madam, thousand three ninety.
ಸಿಲ್ವರಾ? Silver ಜ Thousand three ninety ಇರುತ್ತೆ. ಆ್ಯಂಡ್ ಇದು ಅಷ್ಟೇ ನಾನು ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆ್ಯಂಡ್ ಇದೆಲ್ಲ
ಇದು nine ninety, thousand two twenty five ಆ ಥರ.
ಓಕೆ, ಒಂದೊಂದು ಒಂದೊಂದು ಇರುತ್ತೆ. ಇದು ಅಷ್ಟೇ ಗಿಫ್ಟಿಂಗ್ ಸ್ಯಾರೀಸ್ಗೂ ನೀವು ಚೂಸ್ ಮಾಡ್ಬೋದು.
ನೈನ್ ನೈಂಟಿ.
Okay, nice.
ಹಾಂ,
ಇದೆಲ್ಲ
ಇದು semi silk madam.
Okay
Seventy percent ಬಂದು ಸಿಲ್ಕ್ ಇರುತ್ತೆ, ತರ್ಟಿ ಪರ್ಸೆಂಟ್ ಬಂದು ಸೆಮಿ ಇರುತ್ತೆ.
ಓಕೆ. ಇದೇನು ಪ್ರೈಸ್ ಇರುತ್ತೆ?
Five and half thousand, five thousand start ಆಯಿತು, eight thousand ಇದೆ ರೇಂಜ್.
Five thousand. Okay ಓಕೆ, ಇದರಲ್ಲೂ ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ
ಅದು ತ್ರೀ ತೌಸಂಡ್ ಫೈವ್ ತೌಸಂಡ್ ಒಳಗಡೆ.
ಓಕೆ. ಇದೇನು ಸ್ಯಾರೀಸು?
ಸಿಲ್ಕ್ ಮಿಕ್ಸು, ಸ್ವಲ್ಪ grand ಆಗುತ್ತೆ.
Okay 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 sir.
Cotton fancy.
ಇಲ್ಲಿ ಒಂದಷ್ಟು ಫ್ಯಾನ್ಸಿ ಸ್ಯಾರೀಸ್ ಇದೆ.
ಎಲ್ಲ ನಿಮಗೆ ಬರೀ ನೋಡಿ ತೌಸಂಡ್ ರುಪೀಸ್. ಚೆನ್ನಾಗಿದೆ. I like it. ಬರೀ ತೌಸಂಡ್ ರುಪೀಸ್. ಅಲ್ಲಿ ತುಂಬ ಸಾಫ್ಟ್ ಇದೆ ಮೆಟೀರಿಯಲ್, ಚುಚ್ಚೋ ಥರ ಎಲ್ಲ. ಡೈಲಿ ವೇರ್ಗೆಲ್ಲ ಹಾಕೊತೀರಿ ಅಂದರೆ ಚೆಕ್ ಮಾಡ್ಬೋದು. ನೈಸ್. ಇದರಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಇದೆ. ಇದು ಒಂದು, ಇದು ಒಂದಿದೆ, ಇದು ಒಂದಿದೆ. ಇದು ಒಂದಿದೆ. ಇದೆಲ್ಲ ಕಮ್ಮಿ ಇದೆ ನೋಡಿ, ನಿಮಗೆ ಬರೀ ಸಾವಿರ ರೂಪಾಯಿದು. ಚೆನ್ನಾಗಿದೆ.
ಇದು ಓಪನ್ ಮಾಡಿ. ತುಂಬ ಸಾಫ್ಟ್ ಆಗಿದೆ, ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ. ಇದೆಲ್ಲ ಬರೀ ತೌಸಂಡಾ? ಓಕೆ. ಇದರಲ್ಲೂ ಒಳ್ಳೆ ಕಲರ್ಸ್ ಕೂಡ ಇದೆ. ಓಕೆ, ಇದೆಲ್ಲ ಸರ್?
ಇದು ಫ್ಯಾನ್ಸಿ ಬರುತ್ತೆ.
Okay
sari full
okay
ತೋರಿಸೋದು.
okay
Double nine four nine five double nine four nine five four nine five seven three two six seven three two six zero. Ramesh B Ramesh.
okay
Thousand five hundred madam. Silk mix.
ಇದೆಲ್ಲ ಬರೀ thousand five hundred rupees. Okay, ಇದರಲ್ಲೂ ತುಂಬ colour options and pattern different ಆಗಿರೋದೆಲ್ಲ ಸಿಗುತ್ತೆ.
ಕಲರ್ ನೋಡಿ, ತುಂಬ ಬ್ರೈಟ್ ಆ್ಯಂಡ್ ತುಂಬ ಚೆನ್ನಾಗಿದೆ. ಇದೆಲ್ಲ ಸಾಫ್ಟ್ ಸಿಲ್ಕಾ?
Soft silk madam.
Okay.
Thousand two twenty five.
Thousand two twenty five.
ಅದ್ರ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್.
ಅದ್ರ ಮೇಲೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ. ಸೊ ನೀವು ಆಚೆ ಎಲ್ಲರೂ ಕೇಳಿದ್ರು ಸಾಫ್ಟ್ ಸಿಲ್ಕ್ಗೆ ಎರಡು ಸಾವಿರ ಮೇಲೆ ಹೇಳ್ತಾರೆ. ಸೊ ನಿಮಗೆ ಆಲ್ಮೋಸ್ಟ್ ತೌಸಂಡ್ ಒಳಗೆ ಬಂದ್ಬಿಡುತ್ತೆ. ಓಕೆ, ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಉಟ್ಕೊಳ್ಳೋಕೆಲ್ಲ ಈಸಿ ಆ್ಯಂಡ್ ಪ್ರಿಟಿ. ಇದೆಲ್ಲ?
ಇದು ಸಿಲ್ಕ್ ಮಿಕ್ಸು ಸಿಕ್ಸ್ ಟ್ವೆಂಟಿ ಆ ಥರ ಬರುತ್ತೆ.
ಓಕೆ, ಬರೀ ಸಿಕ್ಸ್ ಹಂಡ್ರೆಡ್ ಟ್ವೆಂಟಿ ರುಪೀಸ್ ಸಿಗುತ್ತೆ. ಸಿಲ್ಕ್ ಮಿಕ್ಸ್ ಸ್ಯಾರೀಸ್ ಇದೆಲ್ಲ.
Blouse
okay, ಇದು ಅಷ್ಟೇನಾ?
Six twenty.
ಇದು ಅಷ್ಟೇ, ಎಲ್ಲ ಸಿಕ್ಸ್ ಟ್ವೆಂಟಿ ರುಪೀಸ್ಗೆ ನಿಮಗೆ ಸಿಗುತ್ತೆ ಸ್ಯಾರಿ. ಓಕೆ, ಆ್ಯಂಡ್ ಈ ಸ್ಯಾರೀಸು ಅಷ್ಟೇ ತುಂಬ ಸಾಫ್ಟ್ ಇದೆ. ಆ್ಯಂಡ್ ಇದು ನಿಮಗೆ ಬರೀ ಫೈವ್ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ. ಇದೆಲ್ಲ ನೀವು ಗಿಫ್ಟಿಂಗ್ಗೆ ಚೂಸ್ ಮಾಡ್ಬೋದು, ಬರೀ ಫೈವ್ ಹಂಡ್ರೆಡಲ್ಲಿ ಸಿಗುತ್ತೆ ನಿಮಗೆ.
ಓಕೆ, ಇದರಲ್ಲೂ ಅಷ್ಟೇ ತುಂಬ ಕಲರ್ ಆಪ್ಷನ್ಸ್ ಮತ್ತು ಪ್ಯಾಟ್ರನ್ ಡಿಫ್ರೆಂಟ್ ಆಗಿದೆ. ಆ್ಯಂಡ್ ಇನ್ನೂ ಸ್ಟಾಕ್ಸ್ ಇರುತ್ತೆ, ನೀವು ಬಂದು ಚೆಕ್ ಮಾಡಬೇಕು, ಅವ್ರು ಅವಾಗ ನಿಮಗೆ ತೋರಿಸ್ತಾರೆ. ಆ್ಯಂಡ್ ಇಲ್ಲೂ ಈ ಸತಿ ಜಾಸ್ತಿ designer wear and fancy sarees ಇಟ್ಟಿದ್ದಾರೆ. ಇದೆಲ್ಲ ಏನು ರೇಂಜ್ ಬರುತ್ತೆ?
ಇದು Banaras cotton madam, two thousand ಒಳಗಡೆ ಇದೆ.
Okay okay two thousand rupees ಒಳಗಡೆ ಸಿಗುತ್ತೆ.
ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ.
ಒಂದೊಂದು ಒಂದೊಂದು ಪ್ರೈಸ್ ಇರುತ್ತೆ.
ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆ ಥರ.
ಓಕೆ.
ಬ್ಲೌಸ್ ಬೊಕ್ಕೆ.
ಓಕೆ, ಇದೆಲ್ಲ ಸರ್?
ಇದು semi semi silk ma'am, thousand two ten.
Okay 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 ತುಂಬ ಚೆನ್ನಾಗಿ.
Parrot green blue combination.
Okay
ಇದು ಗೋಲ್ಡನ್ ಜರಿ ಸಿಲ್ವರ್ ಬುಟ್ಟ ಬರುತ್ತೆ.
ಓಕೆ
ಪಲ್ಲು ಗ್ರ್ಯಾಂಡ್ ಆಗುತ್ತೆ.
ಓಕೆ
ಟೂ ತ್ರೀ ಆ ಥರ.
ಓಕೆ, ಇದೆಲ್ಲ ಸೇಮ್ ಪ್ರೈಸ್ ರೇಂಜಲ್ಲಿ ಬರುತ್ತೆ ಆ್ಯಂಡ್ ತುಂಬ ಡಿಫ್ರೆಂಟ್. ಓಕೆ ಗೈಸ್, ಈ ಥರ ಇತ್ತು ಕಲೆಕ್ಷನ್. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಾನು ಒಂದಷ್ಟು ಸ್ಯಾರೀಸ್ನ ತೊಗೊಂಡೆ, ಒಂದಷ್ಟು ಗಿಫ್ಟಿಂಗ್ ಸ್ಯಾರೀಸ್ ಮತ್ತು ಒಂದು ನನಗೆ ಅಂತ ತೊಗೊಂಡೆ. ಕಮಿಂಗ್ ವ್ಲಾಗ್ಸಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ ಯಾವ ಸ್ಯಾರಿ ತೊಗೊಂಡೆ ಆ್ಯಂಡ್ ಪ್ರೈಸ್ ಏನು ಅಂತ. ಓಕೆ, ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.